ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ Kunigal ವಿಧಾನಸಭಾ ಮತಕ್ಷೇತ್ರದ ಕೊತ್ತಗೆರೆ ಈ ಒಂದು ಭಾಗದ Congress ಪಕ್ಷದ ಮುಖಂಡರು. ಸರಿಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊತಾ ಬಂದಿದ್ದಾರೆ. ಈ ಭಾಗದ ಒಂದು ಕೊತ್ತಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಅಫ್ಸಾನಾ ಖಾನಂ ಅವರು ಇವರ ಮನೆಯವರಾಗಿದ್ದಾರೆ. ಇವರ ಒಂದು ಸಹಕಾರದೊಂದಿಗೆ ಅಫ್ಸಾನಾ ಮೇಡಮ್ ಅವರು ಕೂಡ ಈ ಭಾಗದಲ್ಲಿ ಬಹಳಷ್ಟು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಒಂದು ಅಧ್ಯಕ್ಷರಾಗಿ 2.5 ವರ್ಷ ಸಂಪೂರ್ಣ ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿತ್ತು. ನಮ್ಮ ಜೊತೆ ಇವತ್ತು ಅವರ ಯಜಮಾನರಾದ ಆರಿಫ್ ಉಲ್ಲಾ ಖಾನ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭ ಆಯಿತು ಸರ್? ಎಲ್ಲಿಂದ ಶುರು ಮಾಡ್ಕೊಂಡ್ರಿ ಸರ್?
ಸುಮಾರು ಒಂದು 20 ವರ್ಷದಿಂದ ಶುರುವಾಯಿತು.
ಯಾವ ರೀತಿ ಮಾಡ್ಕೊಂತ ಬರ್ತಿದ್ರಿ ಸರ್ ಮೊದಲಿಂದಲೂ ರಾಜಕೀಯ ಅಂದ್ರೆ?
ಸಣ್ಣ ಪುಟ್ಟ ಪಾರ್ಟಿ ಜೊತೆ ಇದ್ದು.
ಯಾವ ಪಾರ್ಟಿಯಲ್ಲಿ ಇದ್ದೀರಾ ಸರ್ ಈಗ?
Congress.
Congress ಪಾರ್ಟಿಯಲ್ಲಿ. ಈಗ ತಾವು ಚುನಾವಣೆ ಎದುರಿಸ್ಬೇಕಂತ ಯಾವಾಗ ಬಂದ್ರಿ ಸರ್? ಯಾಕಂದ್ರೆ ವೈಯಕ್ತಿಕವಾಗಿ ತಾವು ಚುನಾವಣೆ ಎದುರಿಸ್ಲಿಲ್ಲ, ನಿಮ್ಮ ಮನೆಯವರಿಗೆ ಒಂದು ಅವಕಾಶ ಬಂತು BCME ಕ್ಯಾಟಗರಿಯಲ್ಲಿ. ಅವಾಗ ಒಂದು ಗ್ರಾಮ ಪಂಚಾಯತಿಯ ಚುನಾವಣೆಗೆ ಬಂದ್ರಿ. ಅದು ಯಾವಾಗ ಸರ್ ಈ ಒಂದು ಲಾಸ್ಟ್ ಅವಧಿನಲ್ಲಿ?
ಒಂದು 3.5 ವರ್ಷ ಹಿಂದೆ ನಿಲ್ಲಿಸಿ ಗೆಲ್ಲಿಸ್ತು.
ಸರ್, ಈಗ ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ ಸರ್. ಈಗ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಕುಡಿಯ ನೀರು, ಬೀದಿ ದೀಪ,
ಹೌದು. ನೀರು, ಲೈಟು, ಚರಂಡಿ, ರಸ್ತೆ, ಸಣ್ಣ ಪುಟ್ಟ ಕೆಲಸಗಳು.
ಇದೆಲ್ಲ ಯಾವ ರೀತಿ ಮಾಡಿಸ್ಕೊಟ್ಟಿದ್ದೀರಾ ಸರ್ ಇದೆಲ್ಲ?
ಸಂಪೂರ್ಣ ಅವ್ರು ಯಾವಾಗ ಯಾವಾಗ ಹೋಗುತ್ತೆ ಲೈಟ್ಗಳು ಅವಾಗ ಅವಾಗನೇ ಹಾಕ್ಸಿ.
ಹ್ಮ್
ಚರಂಡಿ, ಲೈಟು ಮತ್ತೊಂದೆಲ್ಲ ಮಾಡ್ಕೊಟ್ಟಿದ್ವಿ.
ಹ್ಮ್. ಸರ್, ಈಗ ಕುಡಿಯೋ ನೀರಿನ ಸಮಸ್ಯೆ ಏನಾದರೂ ಇತ್ತಾ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊದಲು, ಅಥವಾ ಮೊದಲಿಂದಲೂ ಕುಡಿಯೋ ನೀರಿಗೆ ಸರಿಯಾಗಿ ಸಿಗ್ತಾ ಇದೆಯಾ ಸರ್ ಎಲ್ಲಿ?
ಹಾಂ, ಎಲ್ಲ ಸರಿಯಾಗಿ ಸಿಗ್ತಾ ಇದೆ.
ಹ್ಮ್
ಯಾವಾಗಾರ ಅಪ್ಪಿತಪ್ಪಿ ಆಗಿದ್ರೆ ಒಂದು ದಿವಸ ರೆಡಿ ಆಗೋದು,
ಹ್ಮ್ ಹ್ಮ್. ಏನೇ ಆಗಲಿ ಮಾಡಿಸ್ಕೊಡ್ಬೇಕು ಅಂತ.
ಮಾಡಿಸ್ತಾ ಇದ್ದೆ.
ಟೋಟಲ್ ಎಷ್ಟು ರೂಪಾಯಿ ವೆಚ್ಚದಲ್ಲಿ ನಿಮ್ಮ ಒಂದು ಟೋಟಲ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಆಗಿದೆ? ಯಾಕಂದ್ರೆ ಮೇಡಮ್ ಅವರು ಅಧ್ಯಕ್ಷರಾಗಿದ್ರು, ನಿಮ್ಮ ಒಂದು ಸಹಕಾರದೊಂದಿಗೆ ಮೇಡಮ್ ಸೇರಿ ಯಾವ ರೀತಿ ಕೆಲಸ ಮಾಡಿ?
ಹ್ಞೂ ಹ್ಞೂ ಅವ್ರ ಸಹಕಾರದಿಂದ ನಾವು ಒಂದು ಸುಮಾರು 11 ಕೋಟಿ 12 ಕೋಟಿ ವ್ಯವಹಾರ ಮಾಡಿದ್ವಿ ಕೆಲಸ.
ಯಾವ್ಯಾವ ಭಾಗದಲ್ಲಿ ರಸ್ತೆ ಎಲ್ಲ ಚೆನ್ನಾಗಾಗಿದೆಯಾ ಸರ್?
ಹೊಸಳ್ಳಿ, ಕೊಳಳ್ಳಿ ಪಾಳ್ಯ, ಕೊತ್ತಗೆರೆ ಪಾಳ್ಯ, ಕೊತ್ತಗೆರೆ, ಮಾವಿನಕಟ್ಟೆ ಪಾಳ್ಯ, ನಿಯತ್ನಹಳ್ಳಿ, ತುಂಬ ನಮ್ಮ ಕೊತ್ತಗೆರೆ ಹೋಬ್ಳಿಗೆ ಏನೇನು ಊರು ಸಿಗುತ್ತೆ ಅವಕ್ಕೆಲ್ಲ ಮಾಡಿ.
ಹ್ಮ್ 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 ಹ್ಮ್. ಈಗ ಒಂದು ಕ್ಷೇತ್ರ ಸಂಪೂರ್ಣ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್.
ಹೌದು,
ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತ ಶಾಲೆಗಳಿಗೆ ಯಾವ ರೀತಿ ಆದ್ಯತೆ ಕೊಟ್ಟು ಅಭಿವೃದ್ಧಿ ಪಡಿಸಿದ್ದೀರಾ?
ಸಂಪೂರ್ಣ ಮಾಡಿದ್ವಿ.
ಹ್ಮ್ ಹ್ಮ್
ಪಾರ್ಕ್ ಆಗಲಿ, ಕಾಂಪೌಂಡ್ ಆಗಲಿ, ಸಿಸ್ವಾರಿ ಆಗಲಿ, ಯಾವುದೇ ಡ್ಯಾಮೇಜ್ ಇದ್ರೂ ತಗೊಂಡು ಎಲ್ಲ ಮಾಡಿಕೊಟ್ಟಿದ್ವಿ.
ಹ್ಮ್ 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 ಹ್ಮ್. ಅಂದ್ರೆ ನಿಮ್ಮ ಒಂದು ಅವಧಿಯಲ್ಲೇ ಆಗಿರುವಂಥದ್ದು ಕೆಲಸನ ಅದಕ್ಕಿಂತ ಮೊದಲು ಆಗ್ತಿತ್ತಾ ಇದು?
ನಮ್ಮ ಅವಧಿಲೇ ಆಗಿರೋದು ಇದು ಕೆಲಸ.
ಸರ್, ಈಗ ಸುಮಾರು 20 ವರ್ಷದ ನಿಮ್ಮ ಒಂದು ಸಮಾಜ ಸೇವೆಗಳು ಇದೆ ಸರ್.
ಹ್ಞೂ,
20 ವರ್ಷದಲ್ಲಿ ಯಾವ ರೀತಿ ಜನರಿಗೆ ವೈಯಕ್ತಿಕವಾಗಿ ಯಾವ ರೀತಿ ಅನುಕೂಲ ಸಹಾಯ ಸಪೋರ್ಟ್ ಮಾಡ್ತಾ ಇದ್ದೀರಿ ಸರ್?
ಸಣ್ಣ ಪುಟ್ಟ ಬೇಕು ಅಂದ್ರೆ ನಮ್ಮ ಕೈಲಾದಾಗ ಮಾಡಿಕೊಟ್ಟಿದ್ವಿ.
ಹ್ಮ್. ಈಗ ಕೊರೋನಾ ಅಂತ ಒಂದು ಮಹಾಮಾರಿ ಇತ್ತು, ಆ ಸಂದರ್ಭದಲ್ಲಿ ಸುಮಾರು ಜನರಿಗೆ ಕೆಲಸನೇ ಇರಲಿಲ್ಲ ಬಡಬಗ್ರಿಗೆ.
ಹ್ಞೂ,
ಅಂಥ ಸಂದರ್ಭದಲ್ಲಿ ನಿಮ್ಮ ಕೈಯಲ್ಲಾದ ಸೇವೆ ಹೇಗಿತ್ತು ಸರ್?
ಸಹಿತ ಕೈಲಾದ ಸೇವೆ ನಮ್ಮ MLA ಅವರು ಏನೇ ಕೊಟ್ಟು ಕಳಿಸ್ರು ಮನೆ ಮನೆಗೆ ತಲುಪಿಸಿದ್ವಿ.
ಹ್ಮ್ ಹ್ಮ್ ಹ್ಮ್. ವೈಯಕ್ತಿಕವಾಗಿ ತಾವು ನಿಮ್ಮ ಒಂದು ಕೈಯಿಂದ ಯಾವ ರೀತಿ ಸಹಕಾರ
ಸಣ್ಣ ಪುಟ್ಟ ಮಾಡಿಕೊಟ್ಟಿದ್ವಿ
ಆ ಸಂದರ್ಭದಲ್ಲಿ ಮಾಡಿದ್ರೆ?
ಆ ಸಂದರ್ಭ.
ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಉಳಿದಿರುವಂಥ ಕೆಲಸ ಯಾವ ರೀತಿ ಮಾಡಬೇಕು ಅಂತ ತಾವು ಮತ್ತೆ ಅಫ್ಸಾನಾ ಮೇಡಮ್ ಅವರು ಆಲೋಚನೆ ಇಟ್ಕೊಂಡಿದ್ದಾರೆ ಸರ್?
ಹ್ಞೂ, ಸಣ್ಣ ಪುಟ್ಟ ಮಾಮೂಲಿ ಲೈಟು, ಕರೆಂಟು, ನೀರು
ಹ್ಮ್ ಹ್ಮ್. ಏನಾದ್ರೂ ಗುರಿ ಇದೆಯಾ ಸರ್, ಈ ಒಂದು ನಮ್ಮ ಒಂದು ಗ್ರಾಮಕ್ಕೆ ಆಗದೆ ಇರುವಂತ ಕೆಲಸ ಆದ್ರೆ ಇದು ನಾನು ಇರುವಂತ ಅವಧಿಯಲ್ಲಿ ಮುಗಿಯುವಷ್ಟರಲ್ಲಿ ನಾನು ಕಂಪ್ಲೀಟ್ ಮಾಡಬೇಕು ಅನ್ನಕ್ಕಂಥದ್ದು?
ಇದೇ ಮಾಡಿಕೊಡ್ತೀವಿ.
ಹ್ಮ್ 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 ಹ್ಮ್.
ಇನ್ನೂ ಒಂದೂವರೆ ವರ್ಷದಲ್ಲಿ
ಏನೇ ಬರಲಿ, ಜನ ಏನೇ ಒಂದು ಕೆಲಸ ಅಂತ ತಗೊಂಬಂದ್ರೆ ನಿಮ್ಮ ಕೈಯಲ್ಲಾದಷ್ಟು ಸೇವೆಯನ್ನು ಮಾಡಬೇಕು ಅನ್ನಕ್ಕಂಥದ್ದು.
ಮಾಡಿಕೊಡ್ತೀವಿ.
ಈಗ ತಾವು ಭಾರತೀಯ ರಾಷ್ಟ್ರೀಯ Congress ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ, Congress ಪಕ್ಷದ ಈ ಭಾಗದ ಮುಖಂಡರಾಗಿದ್ದೀರಾ.
ಹೌದು. ಹಾಂ,
20 ವರ್ಷದಿಂದ ಸುಮಾರು ಒಂದು 4 ಚುನಾವಣೆ ಕೂಡ MLA ಇದಾಯಿತು, ಅವಾಗೂ ಕೂಡ Congress ಇದ್ರಿ, ಭಾಳಷ್ಟು MP ಚುನಾವಣೆಗೂ ಕೂಡ ಮಾಡಿದ್ದೀರಾ.
ಹೌದು, ಮಾಡಿದ್ವಿ.
ನಿಮ್ಮ ಪಕ್ಷದ ಸಂಘಟನೆಗೆ ಯಾವ ರೀತಿ ಒತ್ತು ಕೊಟ್ರಿ ಮತ್ತೆ ನಿಮ್ಮ ಪಕ್ಷದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ Congress?
ನಮ್ಮ ಪಕ್ಷದ ಬಗ್ಗೆ ಯಾವತ್ತೂ ಅಭಿಪ್ರಾಯ ಇದ್ದೇ ಐತೆ ನಮಗೆ.
ಏನೋ
ನಮ್ಮ ಹೋಬ್ಳಿಲಲ್ಲಿ ಲೀಡ್ ಕೊಡಲೇಬೇಕು ಅಂತ ಓಡಾಡಿದ್ವಿ.
ಯಾವುದೇ ಚುನಾವಣೆ ಫ್ಯೂಚರಲ್ಲಿ ಬರಲಿ
ಬರಲಿ, ಮಾಡೇ ಮಾಡ್ತೀವಿ.
ಖಂಡಿತ. ಈಗ ನಿಮ್ಮ ಒಂದು ಕ್ಷೇತ್ರದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಸಂಸದರು DK Suresh ಅವರಿದ್ದಾರೆ.
ಹ್ಞೂ ಹ್ಞೂ
ಅವರ ಒಂದು ಸಹಕಾರ, ಸಪೋರ್ಟ್, ಅವರ ಕೆಲಸ ಎಲ್ಲ ಹೇಗೆ ಸರ್ ನಿಮಗೆ ಸಪೋರ್ಟ್?
ಭಾರಿ ಚೆನ್ನಾಗಿತ್ತು ನಮಗೇನು ನಮ್ಮ DK Suresh sir ಬಗ್ಗೆ ಏನೋ ಎರಡು ಮಾತಿಲ್ಲ, ನಾವೇನೇ ಅಂದರೂ ಮೂವತ್ತು.
ಹ್ಮ್ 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 ಏನೇ ಕೆಲಸ ಬೇಕಂದ್ರೂ ಮಾಡಿಸ್ಕೊಡೋಂಥದ್ದೆಲ್ಲ ಆಗಿದೆ ಸರ್.
ಹೌದು ಹೌದು.
ಈಗ ಬಹಳಷ್ಟು ಯುವಕರು ಈ ಒಂದು ರಾಜಕೀಯದಲ್ಲಿ ಈಗ ಪ್ರವೇಶ ಮಾಡ್ತಿದ್ದಾರೆ, ಪಾದಾರ್ಪಣೆ ಮಾಡ್ತಿದ್ದಾರೆ. ನಿಮಗೆ ಒಂದು ಸುಮಾರು 20 ವರ್ಷದ ಅನುಭವ ರಾಜಕೀಯದಲ್ಲಿ, ಅವರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ? ಈ ಒಂದು ರಾಜಕೀಯದಲ್ಲಿ ಯಾವ ರೀತಿ ಸರ್ವಿಸ್ ಮಾಡಬೇಕು ಅಂತ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೇನು ಇನ್ನೇನು ನಿಂತು ಗೆದ್ದಾದ್ಮೇಲೆ ಲೈಟು, ಚರಂಡಿ, ಮತ್ತೊಂದು ಈ ಖಾತೆ ಮನೆ ಕೇಳ್ತೇವೆ, ಬಂದವೆಲ್ಲ ಮಾಡ್ಕೊಡ್ಬೇಕು ಅಂತ ಹೇಳ್ತೀವಿ.
ಹ್ಮ್ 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 ಏನೇ ಕೆಲಸ ಪಂಚಾಯತಿಯಲ್ಲಿ ಮತ್ತೆ ಜನರಿಗೆ ಇದೆಲ್ಲ ಕೊಡುವಂಥದ್ದು ಒಂದು ವಿಚಾರ.
ಹೌದು.
ಇನ್ನೊಂದು ವಿಚಾರ ಏನಿದೆ ಅಂದ್ರೆ ಸ್ಪಂದನೆ ಮಾಡುವಂಥದ್ದು. ನಿಮ್ಮ ರಾಜಕೀಯಕ್ಕೆ ಬಂದ್ಮೇಲೆ ಯಾರೋ ಒಂದು ಬಡ ಬಗ್ರು ಅಂತ ಬಂದಾಗ ಅವ್ರ ಕೈಯಲ್ಲಾದ ಸೇವೆನೂ ಕೂಡ ಮಾಡೋದಿರತ್ತೆ.
ಮಾಡಬೇಕು.
ಅದನ್ನು ಕೂಡ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀರಾ ಸರ್?
ಅವ್ರು ಕೆಲವರು ಬಂದು ಕೇಳ್ತಾರೆ, ಅದು ಆಗ್ಲಿಲ್ದ ಕೆಲಸನೇ ಕೇಳ್ತಾರೆ. ಕೂಲಂಕುಷ ಕೂತಿ ಮಾತಾಡ್ಬೇಕು, ಹಿಂಗೆಲ್ಲ ಹಿಂಗೆ ಹಿಂಗೆ ಆಗುತ್ತೆ ಆಗಲ್ಲ ಅಂತ ಅವತ್ತೇ ಡಿಸೈಡ್ ಮಾಡಿ ಹೇಳ್ಬೇಕು.
ಹ್ಮ್ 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 ಹ್ಮ್
ಆಗ್ಬಾರದ್ ಕೆಲಸ ಮಾಡ್ತೀವಿ ಮಾಡ್ತೀವಿ ಅಂತ ತಿರ್ಸ್ಬಾರ್ದು.
ಹ್ಮ್ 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 ಅಂದ್ರೆ ಈ ಒಂದು ರಾಜಕೀಯ ವ್ಯವಸ್ಥೆ ಏನ್ ಯಾವ ರೀತಿ ಕೆಲಸ ಆಗತ್ತೆ ಅಂತ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು.
ಹೌದು, ನಾವು ಅರ್ಥ ಮಾಡ್ಕೊಂಡಿದ್ದೀವಿ.
ಹ್ಮ್
ಕೆಲವು ವಿಷಯ ಈಗ ಬೆಳಗ್ಗೆನೆ ಮನೆ ಬೇಕು ಅಂತಾರೆ, ಹಂಗೆ ಕೊಡಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಚಟಕ್ಕೋಸ್ಕರ ಆಯಿತು ಅಂದ್ಬಿಟ್ಟು 3 ತಿಂಗಳು 4 ತಿಂಗಳು ಆಟ ಆಡಿಸೋದು ಅದು ಒಳ್ಳೇದಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗೈತೆ ಹಿಂಗೈತೆ ಬಂದರೆ ಕೊಡ್ಬೋದು ಅಂತ ಹೇಳ್ಬೋದು, ಒಂದೇ ಮಾತು.
ಹ್ಮ್ ಸರಿ, ಈಗ ತಾವು ಮೇಡಮ್ ಅವರು, ಅಫ್ಸಾನಾ ಮೇಡಮ್ ಅವರು ಅಧ್ಯಕ್ಷರಾಗಕ್ಕೆ ಎಲ್ಲ ಸದಸ್ಯರು ಕೂಡ ಒಂದು ಸಹಕಾರವನ್ನು ನೀಡಿದ್ರು ಆ ಸಂದರ್ಭದಲ್ಲಿ.
ಹ್ಞೂ ಹೌದು,
ಈಗಲೂ ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಲ್ಲಿ ಎಲ್ಲರೂ ನಿಮ್ಮ ಜೊತೆ ಇದ್ದಾರೆ ಸರ್?
100ಕ್ಕೆ 100 ಭಾರಿ ಸ್ವತಃ 30 ತಿಂಗಳು ನಮಗೆ ಅವರೇ ಸಹಕಾರ ಕೊಟ್ಟು ಇರಲೇಬೇಕು ನೀವಂತ 30 ತಿಂಗಳು ಜೊತೆಲಿದ್ದರು.
ಹ್ಮ್ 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 ಹ್ಮ್
ಇವತ್ತು ಮಾಜಿ ಆದ್ರೂ ಅಷ್ಟೇ ಗೌರವ ಕೊಡ್ತಾರೆ.
ಹ್ಮ್. ಸರ್, ಮುಂದಿನ ದಿನಗಳಲ್ಲಿ ಬೇರೆ ಯಾವುದಾದ್ರೂ ಒಂದು JDS BJP ಪಕ್ಷದವರು ಬಂದು ನೀವು ನಮ್ಮ ಒಂದು ಪಕ್ಷಕ್ಕೆ ಬನ್ನಿ ಅನ್ನಕ್ಕಂಥದ್ದು ಆಹ್ವಾನ ಏನಾದರೂ ಮಾಡಿದರೆ ನಿಮ್ಮ ನಡೆ ಸರ್ ಯಾವ ರೀತಿ? ಏನು?
ಯಾವುದೇ ಕಾರಣಕ್ಕೂ Congress ಪಕ್ಷ ಬಿಡ ಅಂತ ಎರಡು ಮಾತಿಲ್ಲ,
ಪಕ್ಷದಲ್ಲೇ ಇದ್ದು ಪಕ್ಷಕ್ಕೆ ದುಡಿಬೇಕು ಅನ್ನಕ್ಕಂಥದ್ದು ನಿಮ್ಮ ವಿಚಾರ.
ಪಕ್ಷದಲ್ಲಿ ಇರಲಿ. ಹೌದು,
ಈ ಒಂದು ರಾಜಕೀಯನ ನೀವು ಮಾಡಕ್ಕೆ ನಿಮ್ಮ ಮನೆಯಿಂದ ಮತ್ತೆ ನಿಮ್ಮ ಅಣ್ಣ ತಮ್ಮಂದ್ರಿಂದ ಯಾವ ರೀತಿ ನಿಮಗೆ ಸಹಕಾರ ಸಪೋರ್ಟ್ ಸಿಗ್ತಾ ಇದೆ ಸರ್?
ಏನಿಲ್ಲ, ಹಿಂಗೆಲ್ಲ ನೋಡ್ತಾ ಇದ್ವು, ಏನಂದ್ರೆ ಸಮಾಜ ಸೇವೆ ಮಾಡ್ಬೇಕಂತ ನನ್ನ ಮನಸ್ಸಲ್ಲಿ ಇತ್ತು.
ಹ್ಮ್.
ಅದಕ್ಕೆ ನಿಂತ್ಕೊಂಡು ಗೆಲ್ಲೇಬೇಕು ಮಾಡಲೇಬೇಕು ಅಂತ.
ಇಲ್ಲ, ಮನೆಯಿಂದ ಯಾವ ರೀತಿ ಸಪೋರ್ಟ್ ಕೊಡ್ತಾ ಇದ್ದಾರೆ ನಿಮಗೆ?
ಏನಿಲ್ಲ, ಅವ್ರು ಏನೇ ಮಾಡಿದ್ರು ನಮ್ದೇನಿಲ್ಲ.
ಮಾಡಿ ಅಂತ, ಒಳ್ಳೇದು
ಏನೇ ಒಳ್ಳೇದ್ ಮಾಡಿದ್ರು ಮನೆಯಲ್ಲಿ ಏನು ಅಬ್ಜೆಕ್ಷನ್ ಏನಕ್ಕೆ ಸರ್?
ಮಾಡಿ ಅಂತ, ಅಬ್ಜೆಕ್ಷನ್ ಏನಿಲ್ಲ.
ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮನ್ನು ಗೆಲ್ಸಿರುವಂತ ಮತದಾರರಿಗೆ ಈ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ, ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು thanks ಹೇಳಕ್ ಇಷ್ಟಪಡ್ತೀರಾ ಸರ್ ಅವರಿಗೆ?
ತುಂಬ ತುಂಬ ಹೃದಯಪೂರ್ವಕವಾಗಿ thanks ಅವರಿಗೆ. ನನಗೇನು ನೋವಿಲ್ದಲೇ ಗೆಲ್ಸ್ಕೊಟ್ಟಿದ್ದಾರೆ ಅವರು.
ಸರ್, ಮುಂದೆ ಅಧಿಕಾರ ಇಲ್ಲ ಅಂದ್ರೂ ಅವರ ಒಂದು ಸೇವೆಗೆ ಮುಂದೆ ನಿಂತ್ಕೊಂಡು ಮಾಡ್ತೀರಾ ಸರ್?
ಸಣ್ಣ ಪುಟ್ಟ ಖಂಡಿತ ಮಾಡ್ತಾರೆ.
ಸರ್, ಖಂಡಿತ. ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಧನ್ಯವಾದ.
ನಮಸ್ತೆ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ Kunigal ವಿಧಾನಸಭಾ ಮತಕ್ಷೇತ್ರದ ಕೊತ್ತಗೆರೆ ಈ ಒಂದು ಭಾಗದ Congress ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಆರಿಫ್ ಉಲ್ಲಾ ಖಾನ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.